ಘಾಟಿ ಸುಬ್ರಹ್ಮಣ್ಯದಲ್ಲಿ ನಡೆದ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಹಿಂದಿನ ದಿನ ಸಚಿವ ರಾಮಲಿಂಗಾರೆಡ್ಡಿ, ಮುಜರಾಯಿ ಸಚಿವರು ಆಗಮಿಸಿದ್ದರು. ದೇವರ ದರ್ಶನ ಪಡೆದ ನಂತರ ಘಾಟಿ ಸುಬ್ರಹ್ಮಣ್ಯ ಪ್ರಾಧಿಕಾರದ ಬಗ್ಗೆ ಚರ್ಚೆ ನಡೆಸಿದರು. ಆ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಅಕ್ರಮಗಳು ಹಾಗೂ ಅಕ್ರಮ ವ್ಯಾಪಾರಗಳ ಬಗ್ಗೆ ವಿಚಾರಿಸಿದರು. ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಸಚಿವ ಕೆ ಎಚ್ ಮುನಿಯಪ್ಪ ಆಗಮಿಸಿದ್ದರು. ಅವರು ಕೂಡ ಮಾತನಾಡಿದರು ಈ ಸಂದರ್ಭದಲ್ಲಿ. ನಂತರ ಆದಿಚುಂಚನಗಿರಿ ಕ್ಷೇತ್ರದ ಶ್ರೀ ನಿರ್ಮಲಾನಂದ ಶ್ರೀಗಳು ಆಶೀರ್ವಚನ ನೀಡಿದರು.
ಅಸ್ಯ ಪ್ರಭವಾದಿ ಷಷ್ಟಿ ಸಂವತ್ಸರಾಣಾಂ ಮಧ್ಯೆ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ವಸಂತಋತೌ ವೈಶಾಖಮಾಸೆ ಶುಕ್ಲಪಕ್ಷೇ ದಶಮ್ಯ ನವಮ್ಯಾಂ ತಿಥೌ ವಾಸರಃ ವಾಸರಸ್ತು ಭೌಮವಾಸರಯುಕ್ತಾಯಾಂ ಶುಭನಕ್ಷತ್ರಾಶುಭಯೋಗಾಶುಭಕರಣಾಯೇವಂ ಗುಣವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಪ್ರಭಜಿತೋऽस्य ಭಗವತೋ ದೇವದೇವೋತ್ತಮಸ್ಯ ದೇವತಾ ಸಾರ್ವಭೌಮಸ್ಯ ಶ್ರೀಮದಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಸ್ಯ ಶ್ರೀ ವಲ್ಲೀ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಲಕ್ಷ್ಮೀ ನಾರಸಿಂಹ ಸ್ವಾಮಿ ಕುಮಾರಸ್ವಾಮಿ ದೇವತಾ ಉದ್ದಿಶ್ಯ ದೇವತಾ ಪ್ರೀತ್ಯ.
ನಮಗೆ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ. ಜೊತೆಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನ ಈ ಟ್ರಸ್ಟಿನ ಅಧ್ಯಕ್ಷರು ರಂಗಪ್ಪನವರು ಮತ್ತು ಎಲ್ಲ ಮುಖಂಡರು, ಸದಸ್ಯರು ಮತ್ತು ಆದಂಥ ಮುಖ್ಯಮಂತ್ರಿಗಳು, ಜಿಲ್ಲಾಧಿಕಾರಿಗಳು, ಬಸವರಾಜ್ ಅವರು, ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಎಲ್ಲ ವೇದಿಕೆಯ ಮೇಲಿರುವ ಮುಖಂಡರೇ, ವೇದಿಕೆ ಹಿಂಭಾಗದಲ್ಲಿರುವವರೇ, ವಧುವರರ ತಾಯಿ ಸ್ವಾಮೀಜಿಯವರಿಗೆ ಸಾಕಷ್ಟು ಕಾರ್ಯಕ್ರಮ, ಇನ್ನೂ ನಾಲ್ಕು ಕಾರ್ಯಕ್ರಮಗಳು ಹೋಗಬೇಕಾಗಿದೆ. ನಮ್ಮ ಮಠದ ಮನೆಯ ಪರವಾಗಿ ಕಾಲ ಈ ದೇವರ ಸನ್ನಿಧಿಯಲ್ಲಿ ನಿಮಗೆ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ. ಅವರ ಆಶೀರ್ವಾದ ಕೇಳ್ಕೊಳ್ಬೇಕು. ಗುಣವಂತರಾಗಿ, ಸಜ್ಜನರಾಗಿ, ಸಂಸಾರ ಅಂದಮೇಲೆ ಏರುಪೇರುಗಳು, ಕಷ್ಟಗಳು ಬರ್ತದೆ. ಆದ್ರೆ ನೀವೆಲ್ಲರೂ ಕೂಡ ವಿಶ್ವಾಸದಿಂದ, ಪ್ರೀತಿ ವಾತ್ಸಲ್ಯದಿಂದ ಕಷ್ಟ ಸುಖವನ್ನು ಸಮವಾಗಿ ಹಂಚಿಕೊಂಡು ದುಡಿಬೇಕು. ಆ ಮಕ್ಕಳನ್ನು ಕೂಡ ಯಾವ ನಿಮ್ಮ ತಾಯಿ ತಂದೆ ಯಾವ ರೀತಿ ನಿಮ್ಮನ್ನು ಬೆಳೆಸಿ ಆಶೀರ್ವಾದ ಮಾಡಿದ್ರು.
ಜ್ಞಾನಮೂರ್ತಿ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ.
ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ವಿದ್ಯಾ ಮಹಾತ್ರಿಪುರ ಸುಂದರಿ. ಬಹಳ ವಿಶೇಷವಾದ ರೀತಿಯಲ್ಲಿ ಇರ್ತಕ್ಕಂಥ ವೇದಿಕೆ ಇರ್ತಕ್ಕಂಥ ಎಲ್ಲ ಆಸ್ತಿಕ ಮಹಾಶಯರೇ, ವೇದಿಕೆ ಮುಂದೆ ಕೊಟ್ಟಿರ್ತಕ್ಕಂಥ ಎಲ್ಲ ಸದ್ಭಕ್ತರೇ, ಬಹುಮುಖ್ಯವಾಗಿ ಇಷ್ಟೊಂದು ಶಾಂತಚಿತ್ತರಾಗಿ ಪ್ರೀತಿಯಿಂದ ಶ್ರದ್ಧೆಯಿಂದ ಕೊಟ್ಟಿರ್ತಕ್ಕಂಥ ನೂತನ ವಧುವರರೇ ಮತ್ತು ಅವರ ಮಾತಾಪಿತರೇ ಮತ್ತು ಮಾಧ್ಯಮ ವೃಂದದವರು, ಸಹಜವಾಗಿ ಮದುವೆ ಕಾರ್ಯಕ್ರಮದಲ್ಲಿ ಮಾತಿಗೆ ಅವಕಾಶ ಇಲ್ಲ. ಕಾರಣ ಮಾತುಗಳೆಲ್ಲ ನಿಮ್ಮವೇ ಇರ್ತವೆ, ಇಲ್ಲ ಬಂಧುಗಳು ಇರ್ತವೆ. ಇಂದು ಬಹು ವಿಶೇಷವಾದ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿರುವುದನ್ನು ನೋಡಿದರೆ ಇತ್ತೀಚಿನ ವರ್ಷ ಕಾರಣ ಜನಗಳಿಗೆ ಸ್ವಲ್ಪ ಹಣ ಬಂದಿರಬಹುದು, ಇಲ್ಲ ಗಂಡು ಹುಡುಗರಿಗೆ ಹೆಣ್ಣು.